ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಅಶ್ವತ್ಥಪ್ಪರವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಗುಡಿಬಂಡೆ ತಾಲೂಕಿನ ಚಿಕ್ಕಕುರುಬಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿದ್ದ ಸಿಎನ್ ಅಶ್ವತ್ಥಪ್ಪರವರು ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲವು ದಿನಗಳ ಹಿಂದೆಯಷ್ಟೇ ಮೃತಪಟ್ಟಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ತಾಲೂಕು ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಎಚ್ ಪಿ ರಾಮನಾಥ್ ಮಾತನಾಡಿ, ದಿವಂಗತ ಅಶ್ವತ್ಥಪ್ಪರವರು ತಮ್ಮ ಅವಧಿಯಲ್ಲಿ ಸಂಘಕ್ಕಾಗಿ ತುಂಬಾನೇ ಸೇವೆ ಸಲ್ಲಿಸಿದ್ದಾರೆ. ಸಂಘದ ಜಿಲ್ಲಾ ನಿರ್ದೇಶಕರಾಗಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಅವರ ಅಕಾಲಿಕ ಮರಣ ನಮ್ಮ ಸಂಘಕ್ಕೆ ತುಂಬಲಾರದ ನಷ್ಟ ಎಂದೇ ಹೇಳಬಹುದು. ಸದಾ ಎಲ್ಲರೊಂದಿಗೆ ನಗು ನಗುತ್ತಾ ಹಸನ್ಮುಖಿಯಾಗಿ ಬೆರೆಯುತ್ತಿದ್ದರು. ಜೊತೆಗೆ ಸಂಘದ ಕೆಲಸ ಎಂದರೆ ತುದಿಗಾಲಿನಲ್ಲಿ ನಿಂತು ಮಾಡುತ್ತಿದ್ದರು. ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಪಡಿತರ ವಿತರಕರು ಈ ಸಭೆಗೆ ಆಗಮಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಈ ಹಿಂದೆ ಆಹಾರ ನಿರೀಕ್ಷಕರಾಗಿ ಸೇವೆ ಸಲ್ಲಿಸಿದ್ದಂತಹ ನಟರಾಜ್, ಹೊಸದಾಗಿ ವರ್ಗಾವಣೆಯಾಗಿ ಬಂದಂತಹ ಆಹಾರ ನಿರೀಕ್ಷಕಿ ಪುಷ್ಪಲತಾ, ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕಿ ಅನ್ಸಾರಿ ಸೇರಿದಂತೆ ಹಲವರು ಅಶ್ವತ್ಥಪ್ಪರವರ ಬಗ್ಗೆ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಹಾಜರಿದ್ದರು.
ಮತ್ತು ಸ್ಥಳೀಯ ಸಮಸ್ಯೆಗಳು ಹಾಗೂ ರಾಜ್ಯ ಮಟ್ಟದವರೆಗೂ ಸಹ ನಮ್ಮ ಸಮಸ್ಯೆಗಳನ್ನು ಎತ್ತಿ ತೋರಿಸಲಿಕ್ಕೆ ಮತ್ತು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಸಂಘವನ್ನು ರಚನೆ ಮಾಡಿಕೊಂಡು ಕ್ರಿಯಾಶೀಲವಾಗಿ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ರಾಜ್ಯದಲ್ಲಿ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸಂಘದಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಎಲ್ಲರೂ ಸರ್ವಾನುಮತದಿಂದ ಯಾರೇ ಒಬ್ಬ ನ್ಯಾಯಬೆಲೆ ಅಂಗಡಿ ಹಾಗೂ ಸಹಾಯಕ ಕಾರ್ಯದರ್ಶಿಗಳಾಗಿರ್ಬೋದು, ಏನಾದರೂ ಆರೋಗ್ಯ ಸಮಸ್ಯೆ ಮತ್ತು ನಮ್ಮನ್ನು ಅಗಲಿದ ಸಂದರ್ಭದಲ್ಲಿ ಗೌರವ ಮಾಡಿದ್ವಿ. ಅದು ಆ ಪ್ರಕ್ರಿಯೆಯನ್ನು ನಾವು ಇವತ್ತು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿಯಲ್ಲಿ ಇವತ್ತು ಶ್ರೀಯುತ ಸಿ ಎನ್ ಅಶ್ವತ್ಥಪ್ಪರವರಿಗೆ ನಾವು ಆ ಸಂತಾಪ ಸಭೆಯನ್ನ ಮುಂದುವರಿಸ್ತಾ ಇದ್ವಿ. ಒಂದು ವೇಳೆ ನಾವು ಈ ಸಂಘವನ್ನ ಪಾರದರ್ಶಕವಾಗಿ ಮುನ್ನಡೆಸ್ತಾ ಇದ್ದೀವಿ ನಿಮ್ಮೆಲ್ಲರ ಸಹಕಾರದಿಂದ, ಮತ್ತು ಇನ್ನಷ್ಟು ಇದು ಮುಂದುವರಿಬೇಕು, ಯಾವತ್ತೂ ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಲಿಸಬಾರದು ಅಂತ ಹೇಳ್ಬಿಟ್ಟು ನಾವು ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರನ್ನೂ ಸಹ ವಿನಂತಿ ಮಾಡ್ತೇನೆ.
ಹಾಗೆಯೇ ಅಶ್ವತ್ಥಪ್ಪರವರು ಬಹಳ ಕ್ರಿಯಾಶೀಲವಾಗಿ ಜಿಲ್ಲಾ ನಿರ್ದೇಶಕ ನಿರ್ದೇಶಕರಾಗಿ ಸಂಘದಲ್ಲಿ ಭಾರಿ ಮುತುವರ್ಜಿಯಿಂದ ಕೆಲಸವನ್ನು ನಿರ್ವಹಿಸತಕ್ಕಂಥದ್ದನ್ನು ನಾನು ಕಂಡಿದ್ದೀನಿ. ಸಂಘದ ಕೆಲಸದಲ್ಲಿ ಅವರು ಎಷ್ಟೇ ಅನಾರೋಗ್ಯದಲ್ಲಿದ್ದರೂ ಸಹ ಸಂಘವನ್ನು ಕಟ್ಟುವ ವಿಚಾರದಲ್ಲಿ, ಸಂಘವನ್ನು ಮುನ್ನಡೆಸುವ ವಿಚಾರದಲ್ಲಿ, ಸಂಘದಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡುವ ವಿಚಾರದಲ್ಲಿ ನಮ್ಮೆಲ್ಲರನ್ನು ಬಡಿದೆಬ್ಬಿಸ್ತಾ ಇದ್ರು. ಫಸ್ಟು ಹಣವನ್ನು ಕ್ರೋಢೀಕರಿ, ನಮ್ಮ ಸಂಘಕ್ಕೆ ಇರಬೇಕು ಅದು ಅಂತ ಹೇಳ್ಬಿಟ್ಟು ಸಾಕಷ್ಟು ಹಲವಾರು ಬಾರಿ ನಮ್ಮೆಲ್ಲರ ಹತ್ರ ಚರ್ಚೆ ಮಾಡ್ತಕ್ಕಂಥದ್ದು, ಮತ್ತೆ ಆತನೇ ಎಲ್ರಿಗೂ ಫೋನ್ ಮಾಡಿ ಆ ಬಗ್ಗೆ ವಿಚಾರ ಮಾಡ್ತಕ್ಕಂಥದ್ದು. ಐವತ್ತು ರೂಪಾಯಿಗೆ ನಾವಿವತ್ತು ಜನ ಸರ್ಕಾರ ನಮಗೆ ಹೆಚ್ಚಳ ಮಾಡಿತ್ತು. ಅದು ನಮ್ಮೆಲ್ಲರ ಹೋರಾಟ. ಅವರ ಹೋರಾಟ ಮಾಡಿ ಇವತ್ತು ನಮ್ಮಿಂದ ಹಲ್ಲಿರ್ಬೋದು, ಆದರೆ ಅವರ ಹೋರಾಟದಿಂದ ನಾವು ಪಡ್ತಕ್ಕಂಥ ಪ್ರತಿಫಲ ಏನಿದೆ ಇಡೀ ರಾಜ್ಯದ ಎಲ್ಲರಿಗೂ ಅದು ಪ್ರತಿಫಲ ಸಿಗ್ತಾ ಇದೆ. ಈ ರೀತಿಯಲ್ಲಿ ನಾವೆಲ್ಲ ಮುಂದುವರಿಸಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲ ವಿನಂತಿ ಮಾಡ್ತಾ, ಮತ್ತೆ ಈ ಸಮಾರಂಭ ಮುಗಿದ ಆದ ಮೇಲೆ ನಾವು ಆಗಲೇ ಒಂದು ವರ್ಷಗಳ ಕಾಲದಿಂದ ನಮಗೆ ನಟರಾಜ್ ಸರ್ ಅವರು ಭಾರಿ ಪ್ರೀತಿ ವಿಶ್ವಾಸದಿಂದ ಈ ತಾಲೂಕಲ್ಲಿ ಆಹಾರ ನಿರೀಕ್ಷಕರಾಗಿ ಕೆಲಸ ನಿರ್ವಹಿಸಿದ್ರು. ಸಾಕಷ್ಟು ಇಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಆಹಾರ ನಿರೀಕ್ಷಕರುಗಳ ಕೊರತೆ ಇದೆ. ಎಷ್ಟು ತಾಲೂಕುಗಳಿಗೆ ಲಭ್ಯ ಇರಬೇಕಂತ ನಿರೀಕ್ಷಕರು ಇರಬೇಕಾಗುತ್ತೋ ಅಷ್ಟು ಸಿಬ್ಬಂದಿಯ ಕೊರತೆ ಇರುವ ಸಂದರ್ಭದಲ್ಲಿ ಆ ಚುನಾವಣೆ ಶಾಖೆ ಅವ್ರಿಗೆ ಪಾಪ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಮತ್ತೆ ಸ್ಥಳೀಯ ಚುನಾವಣೆಗಳು, ಬೈ ಎಲೆಕ್ಷನ್ಗಳು, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು, ಟಿ ಪಿ ಎಸ್ ಪಟ್ಟಣ ಪಂಚಾಯತ್ ಸದಸ್ಯರು ಅಲ್ಲಲ್ಲಿ ರಿಸೈನ್ ಮಾಡ್ತಕ್ಕಂಥದ್ದು ಮತ್ತು ಅವರು ಅಷ್ಟು ಕೆಲಸಗಳ ಒತ್ತಡ ಇದ್ರೂ ಸಹ ಆ, ನಾವು ಮತ್ತೆ ನಮ್ಮ ಜಂಟಿ ನಿರ್ದೇಶಕರಾದಂಥ ಸವಿತಾ ಮೇಡಮ್ ಅವರು ಹೇಳಿದಾಗ ಎಷ್ಟೇ ಕೆಲಸಗಳ ಒತ್ತಡ ಇದ್ರೂ ಭಾರಿ ಗೌರವಪೂರ್ವಕವಾಗಿ ಆ ಹುದ್ದೆಯನ್ನ ನಿಭಾಯಿಸಿದ್ರು.